ಮಂಡ್ಯ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಶಿವಶರಣ ಹಡಪದ ಹಪ್ಪಣ್ಣ ಜಯಂತಿಯನ್ನು ಜುಲೈ 10 ರಂದು ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಬೆಳಿಗ್ಗೆ 11:30ಕ್ಕೆ ಆಯೋಜಿಸಲಾಗಿದೆ ಎಂದು ಮಂಡ್ಯ ಜಿಲ್ಲಾ ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷ ಕೆಂಪರಾಜು ಬಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರದ ವತಿಯಿಂದ ಸವಿತ ಮಹರ್ಷಿ ಜಯಂತಿ ಹಾಗೂ ಹಡಪದ ಅಪ್ಪಣ್ಣ ಜಯಂತಿಯನ್ನು ಆಚರಿಸುತ್ತಿದ್ದು, ಸಮಾಜಕ್ಕೆ ನೀಡುವ ಗೌರವವಾಗಿದೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರವಣಾಶ್ರಮ ಮಠದ ಶಂಕರಾನಂದ ಗುರೂಜಿ ವಹಿಸಲಿದ್ದು, ಕೇಂದ್ರ ಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಘನ ಉಪಸ್ಥಿತಿ ವಹಿಸುವರು. ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವ ಎನ್. ಚಲುವರಾಯಸ್ವಾಮಿ ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಶಾಸಕರಾದ ಎಬಿ ರಮೇಶ್ ಬಂಡಿಸಿದ್ದೇಗೌಡ, ಪಿಎಂ ನರೇಂದ್ರಸ್ವಾಮಿ ಗೌರವ ಉಪಸ್ಥಿತಿ ವಹಿಸುವರು. ಶಾಸಕ ಪಿ. ರವಿಕುಮಾರ್ ಗೌಡ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದು ಹೇಳಿದ ಅವರು, ಜಿಲ್ಲೆಯ ಎಲ್ಲಾ ಶಾಸಕರು ಹಾಗೂ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿರಲಿದ್ದು, ವಿಧಾನ ಪರಿಷತ್ ಮಾಜಿ ಸದಸ್ಯ ಎಂಸಿ ವೇಣುಗೋಪಾಲ್ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಲಿದ್ದಾರೆ. ಪಿಇಎಸ್ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕಿ ಡಾಕ್ಟರ್ ಅನಿತಾ ಎಂಎಸ್ ಉಪನ್ಯಾಸ ನೀಡಲಿದ್ದಾರೆ ಎಂದು ವಿವರಿಸಿದರು.
10ನೇ ತಾರೀಕು 7ನೇ ತಿಂಗಳು ಇಲ್ಲಿ ನಮ್ಮ ಕಲಾಮಂದಿರದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಬೆಳಿಗ್ಗೆ 11:30ಕ್ಕೆ ಆ ಉದ್ಘಾಟನೆ ಕಾರ್ಯಕ್ರಮವನ್ನು ಶಂಕರನಾಥ ಗುರೂಜಿ ಸ್ವಾಮೀಜಿಗಳು, ಜಗದ್ಗುರು ಶ್ರವಣಮಠ, ಹಳೇಬೀಡು, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ಕಾರ್ಯಕ್ರಮಕ್ಕೆ ಎಚ್.ಡಿ. ಕುಮಾರಸ್ವಾಮಿಯವರು, ಜಿಲ್ಲಾ ಉಸ್ತುವಾರಿ ಮಂತ್ರಿಯಾದ ಚಲುವರಾಯಸ್ವಾಮಿಯವರು, ಅದೇ ಥರ ನಮ್ಮ ಶ್ರೀರಂಗಪಟ್ಟಣ ಎ.ಬಿ. ರಮೇಶ್ ಬಾಬು ಬಂಡಿಸಿದ್ದೇಗೌಡರು, ನಮ್ಮ ನೆಚ್ಚಿನ ಶಾಸಕರಾದ ಪಿ.ಎಂ. ನರೇಂದ್ರ ಸ್ವಾಮಿಯವರು ಹಾಗೂ ಮಂಡ್ಯ ಜಿಲ್ಲಾ ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮ ಆತ್ಮೀಯರಾದ ಪಿ. ರವಿಕುಮಾರ್ ಗಣಿಗವರು, ಅದೇ ಥರ ಜಿ. ಮಾದೇಗೌಡರು, ದಿನೇಶ್ ಗೂಳಿಗೌಡರು, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಉದಯರವರು, ಇನ್ನು ಮಂಡ್ಯ ಜಿಲ್ಲೆಯ ಪಕ್ಷದ ನಿಗಮ ಮಂಡಳಿ ಅಧ್ಯಕ್ಷರುಗಳಾಗ್ಬೋದು, ಸದಸ್ಯರಾಗ್ಬೋದು, ಅದೇ ಥರ ಮಂಡ್ಯ ನಗರ ಪುರಸಭೆ, ನಗರಸಭೆ ಸದಸ್ಯರು, ಅಧ್ಯಕ್ಷರುಗಳು, ಎಲ್ಲ ಜನಪರ ಸಂಘಟನೆ ಅಧ್ಯಕ್ಷರು, ಮುಖಂಡರುಗಳು, ರೈತಪರ ಸಂಘಟನೆ ಎಲ್ಲ ಅಧ್ಯಕ್ಷರು, ಮುಖಂಡರುಗಳೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಭಾಗವಹಿಸಿ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಅದೇ ಥರ ಜಿಲ್ಲೆಯಲ್ಲಿ ಎಲ್ಲ 7 ತಾಲೂಕು ಅಧ್ಯಕ್ಷರುಗಳು, ಮಂಡ್ಯ ತಾಲೂಕು ಸವಿತಾ ಸಮಾಜ ಅಧ್ಯಕ್ಷರು, ಮದ್ದೂರು ತಾಲೂಕು, ಮಳವಳ್ಳಿ ತಾಲೂಕು, ಶ್ರೀರಂಗಪಟ್ಟಣ ತಾಲೂಕು, ಪಾಂಡವಪುರ ತಾಲೂಕು, ನಾಗಮಂಗಲ ತಾಲೂಕು, ಕೆ.ಆರ್. ಪೇಟೆ ತಾಲೂಕು, ಎಲ್ಲ ತಾಲೂಕು ಅಧ್ಯಕ್ಷರುಗಳು, ಎಲ್ಲ ತಾಲೂಕಿನ ಮುಖಂಡರುಗಳು, ಮಹಿಳಾ ಘಟಕದ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಜಿಲ್ಲೆಯ ಎಲ್ಲ ಹೋಬಳಿ ಅಧ್ಯಕ್ಷರುಗಳು ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಬಂದು ಭಾಗವಹಿಸಿ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಹಿರಿಯ ರಾಜ್ಯ ಕಂಡಂಥ ಮುಖಂಡರಾದ MC Venugopal sir ಅವರು ಈ ಕಾರ್ಯಕ್ರಮವನ್ನು ವಿಶೇಷ ಅತಿಥಿಯಾಗಿ ಭಾಗವಹಿಸ್ತಿದ್ದಾರೆ. ಅದೇ ಥರ ಉಪನ್ಯಾಸಕರಾಗಿ ಏನು ಡಾಕ್ಟರ್ ಅನಿತಾ ಮೇಡಮು ಕೂಡ ಬರ್ತಿದ್ದಾರೆ ಉಪನ್ಯಾಸಕರಾಗಿ, ಅಪ್ಪಣ್ಣವರ ವಚನಗಳನ್ನ ತಿಳಿಸುವ ಉದ್ದೇಶ. ಅದೇ ಥರ ನಮ್ಮ ಏನು ಮಂಡ್ಯ ಜಿಲ್ಲೆಯಿಂದ ನಮ್ಮ ಎತ್ತಂಬಾಡಿ ಗ್ರಾಮದ ಗುಣಶೇಖರ್ ಅಂತ ಒಬ್ಬರು ಸೈಂಟಿಸ್ಟಾಗಿ ಮೊನ್ನೆ ತಾನೇ ಅದು ಪ್ರಚಾರ ಆಯಿತು. ಅದು ಗುಣಶೇಖರ್ ಅಂತ ಕೃಷಿ ವಿಜ್ಞಾನದಲ್ಲಿ ಅವರು ರಾಜ್ಯಕ್ಕೆ ಪ್ರಥಮ ಸ್ಥಾನ ಇದ್ದಾರೆ. ಅವ್ರಿಗೂ ಕೂಡ ಆ ಕಾರ್ಯಕ್ರಮದಲ್ಲಿ ಸರ್ಕಾರದ ವತಿಯಿಂದ ಅಪ್ಪಣ್ಣವ್ರ ಜಯಂತಿ ಕಾರ್ಯಕ್ರಮದಿಂದ ಅವ್ರಿಗೆ ಒಂದು ಅಭಿನಂದನೆಯನ್ನು ನಾವು ತಿಳಿಸೋಕ್ಕೆ ಇಚ್ಛೆ ಪಡ್ತಾಯಿದ್ದೀವಿ. ಸಮಾಜದ ಮಕ್ಕಳುಗಳು SLC PUC ಮಕ್ಕಳುಗಳು, ನಮ್ಮ ಸಮಾಜದ ಮಕ್ಕಳುಗಳು ಅತಿ ಹೆಚ್ಚು ಯಾರು ಅಂಕಗಳನ್ನ ತೆಗೆದಿದ್ದಾರೆ ಅವ್ರಿಗೂ ಕೂಡ ಅವತ್ತು ನಾವು ಹಿರಿಯ ಕಲಾವಿದರಿಗೆ, ಈ ಕ್ಷೌರಿಕ ವೃತ್ತಿ ಮಾಡ್ತಾ ಇರುವಂಥ ಹಿರಿಯ ನಾಗರಿಕರಿಗೆ ಅವ್ರಿಗೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾವು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದೇ ಥರ ತಾವು ಪತ್ರಿಕಾ ಮಿತ್ರರು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಅಪ್ಪಣ್ಣನವರ ಒಂದು ಏನು ಅವರ ಹಿಂದೆ ಅವರ ನಡೆದು ಬಂದಂಥ ದಾರಿ, ಬಸವಣ್ಣವ್ರ ಜೊತೆ ಹೇಗೆ ಅವರು ಅವರ ಆಪ್ತ ಮಿತ್ರರಾಗಿ ಕೆಲಸ ಮಾಡ್ತಿದ್ರು, ಅವ್ರನ್ನ ಬಸವಣ್ಣವ್ರನ್ನ ಭೇಟಿ ಮಾಡಬೇಕು ಅಂತಂದರೆ ಅವರ ಆಪ್ತ ಕಾರ್ಯದರ್ಶಿಯಾಗಿ ನಮ್ಮ ಸಮುದಾಯದ ಪರಮಪೂಜ್ಯ ಗುರುಗಳಾದ ಅಪ್ಪಣ್ಣವ್ರನ್ನ ಕೂಡ ಅವ್ರನ್ನ ಇಟ್ಕೊಂಡು ಅವ್ರನ್ನ ಭೇಟಿ ಆಗಬೇಕು ಅಂದರೆ ಅಪ್ಪಣ್ಣವ್ರನ್ನ ಫಸ್ಟ್ ಭೇಟಿ ಮಾಡಿ ನಂತರ ಬಸವಣ್ಣವ್ರನ್ನ ಭೇಟಿ ಮಾಡಬೇಕಾದಂಥ ಆ ಕಾಲದಲ್ಲೇ ಅಂತ 21ನೇ ಶತಮಾನದಲ್ಲೇ ಕೂಡ ಅವ್ರದ್ದು ಅವ್ರನ್ನ ಆಪ್ತರಾಗಿ ಇಟ್ಕೊಂಡಿದ್ರು. ಆಗ ಪರಮಪೂಜ್ಯ ಗುರುಗಳ ಕಾರ್ಯಕ್ರಮಕ್ಕೆ ಜೊತೆಗೆ ನಮಗೆ ಸರ್ಕಾರ 2 ಜಯಂತಿ ಕೊಟ್ಟು, ಸವಿತಾ ಮಹರ್ಷಿ ಜಯಂತಿ ಜೊತೆಗೆ ಹಡಪದ ಅಪ್ಪಣ್ಣ ಜಯಂತಿ. ಸವಿತಾ ಮಹರ್ಷಿ ಜಯಂತಿ ಬಂದು ರಥಸಪ್ತಮಿ ದಿನ ಆಗುತ್ತೆ. ಇದು ಅಪ್ಪಣ್ಣ ಜಯಂತಿ ಈ ಹುಣ್ಣಿಮೆಲಿ ಬೀಳುತ್ತೆ.
ಗೋಷ್ಠಿಯಲ್ಲಿ ನಿರ್ದೇಶಕರಾದ ಬಾಲು, ಬೋರಪ್ಪ, ಮುಖಂಡರಾದ ಮಂಟೆಲಿಂಗಯ್ಯ, ತ್ರಿವೇಣ್ಮೂರ್ತಿ ಇದ್ದರು.